ಮೊಳಕಾಲ್ಮೂರು ವಕೀಲರ ಸಂಘದ ಅಧ್ಯಕ್ಷರಿಗೆ ಸ್ನೇಹ ಬಳಗದ ವತಿಯಿಂದ ಸನ್ಮಾನ. ಮೊಳಕಾಲ್ಮೂರು ಪಟ್ಟಣದ ಶ್ರೀ ನುಂಕೆಮಲೆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಇತ್ತೀಚೆಗೆ ಮೊಳಕಾಲ್ಮೂರು ವಕೀಲರ ಸಂಘದ ಅಧ್ಯಕ್ಷರಾಗಿ ಪಿಜಿ ವಸಂತಕುಮಾರ್ ಅವರು ಆಯ್ಕೆಯಾದ ಹಿನ್ನೆಲೆಯಲ್ಲಿ ವಸಂತಕುಮಾರ್ ಅವರ ಸ್ನೇಹ ಬಳಗದ ವತಿಯಿಂದ ಪಿಜಿ ವಸಂತಕುಮಾರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಹಿರಿಯರಾದ ಮೂಕಣ್ಣ, ನಿವೃತ್ತ ವಲಯ ಅರಣ್ಯಾಧಿಕಾರಿ ಡಾಕ್ಟರ್ ಬಿಜಿ ಸ್ವಾಮಿ, ಮಾಂತ ಮೋಹನ್, ವಕೀಲರಾದ ಶಿವಕುಮಾರ್ ಸೇರಿದಂತೆ ವಸಂತಕುಮಾರ್ ಅವರ ಅಭಿಮಾನಿ ಬಳಗ, ಸ್ನೇಹ ಬಳಗ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಸೋಸಿಯೇಷನ್ ಅಧ್ಯಕ್ಷ ಆಗಿದ್ದೀವಿ ನಮ್ಮ ಕಡೆಯಿಂದ.
ಸನ್ಮಾನ ಮಾಡಿರ್ತಕ್ಕಂಥ ಎಲ್ಲ ಹಿರಿಯ ಹಾಗೂ ನನ್ನ ಸಹೋದ್ಯೋಗಿ ಸ್ನೇಹಿತ ಮಿತ್ರರೇ, ಈ ದಿವಸ ಏನು ವಕೀಲರ ಸಂಘದ ಅಧ್ಯಕ್ಷನಾಗಿ ಏನು ಆಯ್ಕೆ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ನಮ್ಮ ವಾಕಿಂಗ್ ಫ್ರೆಂಡ್ಸ್ ಗ್ರೂಪ್ ಇವರು ಈ ದಿವಸ ನನಗೆ ನನ್ನ ಮೇಲೆ ವಿಶ್ವಾಸ, ಗೌರವ ಇಟ್ಕೊಂಡ್ಬಿಟ್ಟು ಅವರು ಸನ್ಮಾನ ಮಾಡಿದ್ದಾರೆ. ಈ ಒಂದು ಸನ್ಮಾನ ಮಾಡಿದರೆ ಅವರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಆಮೇಲೆ ಅವರಿಗೆ ಹಿರಿಯರು, ಆಮೇಲೆ ಸ್ನೇಹಿತರು ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಆರೋಗ್ಯ ಭಾಗ್ಯ ಕೊಟ್ಟು ಅವರನ್ನು ಸಹ ಮುಖ್ಯಮಂತ್ರಿ ಸಿದ್ದೇಶ್ವರ ಸ್ವಾಮಿ ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಎರಡು ಮಾತಾಡಿ ಎರಡು ಮಾತು.
ವಸಂತ್ ಕುಮಾರ್ ಅವರು ಮೊನ್ನೆ ನಡೆದ ನಮ್ಮ ವಕೀಲರ ಅಸೋಸಿಯೇಷನ್ ಚುನಾವಣೆಯಲ್ಲಿ ಜಯಗಳಿಸಿರ್ತಾರೆ. ಹಾಗಾಗಿ ನಾವು ಬೆಳಗ್ಗೆ ವಾಕಿಂಗ್ ಅಂತೇಳಿ ಒಂದು ಗ್ರೂಪ್ ಇದೆ. ಆ ಗ್ರೂಪ್ ಕಡೆಯಿಂದ ನಾವು ಒಂದು ಸಣ್ಣ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ ಅವ್ರಿಗೆ. ನುಂಕಮಲೆ ಸಿದ್ದೇಶ್ವರ ಆಯುರ ಆರೋಗ್ಯ ಕೊಟ್ಟು ಅವರ ಆರೋಗ್ಯ ಅಂತ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಒಂದು ಸನ್ಮಾನ ಮಾಡಿದ ಧನ್ಯವಾದಗಳು.
ಸನ್ಮಾನ ಅಧ್ಯಕ್ಷ ಆಗಿರೋದಕ್ಕೆ ನಮ್ಮ ಸ್ನೇಹಿತರಿಗೆ ತುಂಬ ಧನ್ಯವಾದ.
ಈಗ ನಾನು ಒಂದೇ ಒಂದು ಮಾತು.